Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ march 14ನೇ ತಾರೀಕು ಹೋಳಿ ಹುಣ್ಣಿಮೆ ಬಂದಿದೆ. ಹೋಳಿಯ ದಿನ ಈ ವಸ್ತುವನ್ನು ಮನೆಗೆ ತರೋದನ್ನು ಖಂಡಿತ ಮರಿಬೇಡಿ. ಹೋಳಿ ಹಬ್ಬಕ್ಕೆ ಒಂದು ದಿನ ಮೊದಲು ಬಡವರಿಗೆ, ನಿರ್ಗತಿಕರಿಗೆ, ಅವಶ್ಯಕತೆ ಇರುವವರಿಗೆ ವಸ್ತು, ಆಹಾರವನ್ನು ದಾನ ಮಾಡಬೇಕು. ಉದ್ಯೋಗದಲ್ಲಿ ಸಮಸ್ಯೆ ಇದ್ದರೆ, ಬಡ್ತಿ ಸಿಗ್ತಾ ಇಲ್ಲ ಅಥವಾ ಉದ್ಯೋಗದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕಾಮದಹನದ ದಿನ ಅಗ್ನಿಗೆ ತೆಂಗಿನಕಾಯಿಯನ್ನು ಹಾಕಬೇಕು. ಹೋಳಿ ಹಬ್ಬವು ಹೋಳಿ ದಹನದಿಂದ ಶುರುವಾಗತ್ತೆ. ಕೆಟ್ಟದ್ದೆಲ್ಲ ಹೋಗಿ ಒಳ್ಳೆಯದು ಬರಲಿ ಅನ್ನುವುದು ಇದರ ಸಂಕೇತವಾಗಿದೆ. ಮನೆಯಲ್ಲಿ ಯಾವಾಗಲೂ ಸಂಪತ್ತು ತುಂಬಿರಬೇಕು, ಸದಾ ಶಾಂತಿ ನೆಲೆಸಬೇಕು ಅಂತ ಎಲ್ಲರೂ ಬಯಸ್ತಾರೆ. ಹಾಗೆ ಆಗಬೇಕು ಅಂದರೆ ಕಾಮದಹನದ ಪೂಜೆ ವೇಳೆ ಒಣ ಹಣ್ಣುಗಳು, ಮಿಠಾಯಿಯನ್ನು ಅರ್ಪಿಸಬೇಕು. ಹಾಗೆ ನಮ್ಮ ಕನಸುಗಳು ಸಾಕಾರಗೊಳ್ಳಬೇಕು ಅಂತ ಆದರೆ ಕಾಮದಹನದ ಅಗ್ನಿಗೆ ವೀಳ್ಯದೆಲೆ ಹಾಗೂ ಅಡಿಕೆಯನ್ನು ತೆಂಗಿನಕಾಯಿಯ ಜೊತೆ ಹಾಕಬೇಕು. ಹಾಗೆ ಕೆಲವರು ತುಂಬಾ ನಕಾರಾತ್ಮಕವಾಗಿ ಯೋಚನೆಯನ್ನು ಮಾಡ್ತಾ ಇರ್ತಾರೆ. ಹಾಗೆ ಯಾರು ಭಯದಿಂದ ಕೂಡಿರ್ತಾರೋ ಅಂಥವರು ಕೊಳ್ಳಿ ದಹನದ ದಿನ ಒಣ ತೆಂಗಿನಕಾಯಿ, ಕಪ್ಪು ಎಳ್ಳು ಮತ್ತು ಸಾಸಿವೆಯನ್ನು ತಲೆಯಿಂದ ಕಾಲಿನವರೆಗೆ ಏಳು ಬಾರಿ ಸುತ್ತಿ ನಂತರ ಅದನ್ನು ಅಗ್ನಿಗೆ ಹಾಕಬೇಕು. ಹಾಗೆ ಹೋಲಿಕಾ ದಹನದ ಬಳಿಕ ಮಾಡಬೇಕಾದಂಥ ಕಾರ್ಯಗಳು ಜ್ಯೋತಿಷದ ಪ್ರಕಾರ ಹೋಲಿಕಾ ದಹನದ ನಂತರ ಇಡೀ ಕುಟುಂಬದವರು ಸೇರಿ ಚಂದ್ರನನ್ನ ನೋಡಿದರೆ ಅಕಾಲಿಕ ಮರಣದ ಭಯ ಹೋಗಲಾಗತ್ತೆ. ಇನ್ನು ಹೋಲಿಕಾ ದಹನದ ಮರುದಿನ ಅಂದರೆ ಹೋಳಿ ಹಬ್ಬದ ದಿವಸ ಈ ವಸ್ತುಗಳನ್ನು ಮನೆಗೆ ತಂದರೆ ಅದೃಷ್ಟ ನಿಮ್ಮದಾಗತ್ತೆ. ಒಂದು ಮಣ್ಣಿನ ಮಡಕೆಯನ್ನು ಮನೆಗೆ ತನ್ನಿ. ಅದನ್ನು ಅರಿಶಿನ ಬೆರೆಸಿದ ನೀರಿನಿಂದ ಸ್ವಚ್ಛ ಮಾಡಿ. ನಂತರ ಅದಕ್ಕೆ ಅಕ್ಕಿಯನ್ನು ತುಂಬಿಸಿ ಒಂದು ರೂಪಾಯಿ ನಾಣ್ಯ ಇಟ್ಟು ತಾಯಿ ಲಕ್ಷ್ಮೀದೇವಿಯ ಎದುರಿಗೆ ಇಟ್ಟು ಅದನ್ನು ಪೂಜೆ ಮಾಡಿ. ಈ ರೀತಿಯಾಗಿ ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮೀ ಸದಾ ನೆಲೆಸಿರ್ತಾಳೆ. ನಮ್ಮ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.